Hello, welcome. Love Attraction ಮೊದಲ ಬಾರಿಗೆ ಕನ್ನಡದಲ್ಲಿ first batch fourteenth April successfully complete ಮಾಡಿದ್ವಿ. ಹಾಗೆಯೇ ಆ ಬ್ಯಾಚಲ್ಲಿದ್ದ ಎಲ್ಲರಿಗೂ thank you so much. ನಾವು ಹೇಳ್ಕೊಟ್ಟಿರುವಂಥ ಟೆಕ್ನಿಕ್ನ ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ನಿಮ್ಮ ಲವ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ಳಿ ಆ್ಯಂಡ್ ಆಲ್ the best. ಯಾರೆಲ್ಲ ಅಟೆಂಡ್ ಮಾಡಿಲ್ಲ, this video for you.
ಅಂತ ಅಂದ್ರೆ ಒಂದು ಲವ್ ಆಗಿ ಲವ್ ಲವ್ ಅಲ್ಲಿ ಇರ್ತಾರೆ, ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ. ಬಟ್ ಹುಡುಗಂಗೆ ಹುಡುಗಿಗೆ ಸ್ವಲ್ಪ ವರ್ಷ ಆದ್ಮೇಲೆ ಅಥವಾ ಸ್ವಲ್ಪ ತಿಂಗಳುಗಳಾದ್ಮೇಲೆ ಆ ಅವರಲ್ಲಿ ಮನಸ್ತಾಪ ಬರುವಂತದ್ದು ಇರ್ಬೋದು, ಅಥವಾ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್. ಚೆನ್ನಾಗೇ ಇರ್ತಾರೆ ಒಂದ್ ಎರಡ್ ವರ್ಷ, ಮೂರ್ ವರ್ಷ, ನಾಲ್ಕ್ ವರ್ಷ ಚೆನ್ನಾಗೇ ಇದ್ರುನು ಸ್ವಲ್ಪ ವರ್ಷ ಸ್ವಲ್ಪ ತಿಂಗಳುಗಳ ಆದ್ಮೇಲೆ ಲೈಕ್ ಅಂದ್ರೆ ಬೇರೆ ಆಗೋದು ಅಥವಾ ದೂರ ಹೋಗೋದು, ಫೋನ್ ಮಾಡ್ದಲೆ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಂತ ಹೇಳ್ಕೊಂಡಿದ್ರು. ಸೊ ಆ ತರ ಇರುತ್ತೆ. ಇನ್ನ ಕೆಲವ್ರಿಗೆ ಟಾಕ್ಸಿಕ್ ರಿಲೇಶನ್ಶಿಪ್ ಅಂದ್ರೆ ಆ ರಿಲೇಶನ್ಶಿಪ್ ಅಲ್ಲಿ ಇದ್ರೂನು ಕೂಡ ಒಂದು ಹೆಲ್ದಿ ರಿಲೇಶನ್ಶಿಪ್ ಅನ್ನೋದೇ ಇರಲ್ಲ. ಅವ್ರ ಮಧ್ಯೆ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇರುತ್ತೆ ಅಥವಾ ಬೇರೆಯವರಿಂದ ಅವ್ರ ಮಧ್ಯೆ ಕಲಹಗಳು ಬರ್ತಾ ಇರುತ್ತೆ. ಉದಾಹರಣೆಗೆ ಗಂಡ ಹೆಂಡತಿ ಅಂತ ಅಂದ್ರೆ ಗಂಡ ಹೆಂಡತಿ ಇಬ್ರೇ ಇರ್ಲಿಕ್ಕೆ ಆಗೋದಿಲ್ಲ, ಅವರ ಒಂದು ಫ್ಯಾಮಿಲೀಸ್ ನಡುವೆನೂ ಕೂಡ ಸಂಬಂಧ ಚೆನ್ನಾಗಿಲ್ಲ ಅಂತ ಅಂದಾಗ ಇವರ ಸಂಬಂಧನೂ ಕೂಡ ಆ ಲೈಕ್ ಅಳ್ಸೋಗ್ತಾ ಇರತ್ತೆ, ಆ ತರ ಇರುತ್ತೆ. ಸೊ ಅದಕ್ಕೂ ನಾವು ಟಾಕ್ಸಿಕ್ ರಿಲೇಶನ್ಶಿಪ್ ಅಂತ ಹೇಳ್ತೀನಿ. ಅಂಡ್ ಲವರ್ಸ್ ಕೂಡ ಅದೇ ರೀತಿ ಇರುತ್ತೆ. ಅಂದ್ರೆ ಅರ್ಥ ಮಾಡ್ಕೊಳ್ತಲೆ ನನ್ನ ಒಂದ್ ಮನಸ್ಥಿತಿ ಅವ್ರು ಅರ್ಥ ಮಾಡ್ಕೊಳ್ಬೇಕು ಅಂತ ಅನ್ಕೊಳ್ಳೋದು, ಅವರ ಮನಸ್ಥಿತಿ ನಾನ್ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತ ಈ ತರ ಒಂದು ಸಿಚುಯೇಷನ್ಸ್ ಬರ್ತವೆ. ಇನ್ನ ಕೆಲವರು ರಿಲೇಶನ್ಶಿಪ್ ಅಲ್ಲಿ ಇದ್ರೂನು ಲೈಕ್ ಬೇರೆಯವ್ರ ಮೇಲೆ ಇಷ್ಟ ಇದೆ ನನ್ಗೆ, ಅವ್ರನ್ನ ನಾನ್ ಮ್ಯಾನಿಫೆಸ್ಟ್ ಮಾಡ್ಬೋದಾ, ಈ ತರ ಎಲ್ಲ ಇರುತ್ತೆ. ಸೊ ಈ ಏನೋ ಒಂದು ಪಾಸಿಬಿಲಿಟೀಸ್ ಎಲ್ಲ ಏನೇನ್ ಇದಾವೆ, ಇದೆಲ್ಲದರಲ್ಲಿ ಕಾಮನ್ ಪಾಯಿಂಟ್ ಅನ್ನೋದು ಲವ್. ಸೊ ಯಾಕೆ ಈ ಒಂದು ಲವ್ ಅನ್ನೋದನ್ನ ಅಂದ್ರೆ ನೀವು ಬಯಸ್ತಿದಾರ ಅಂತ ಅಂದ್ರೆ, ಯಾವ ವ್ಯಕ್ತಿಗೆ ತನ್ನನ್ನ ತಾನು ಪ್ರೀತಿಸ್ಕೊಳ್ಳೋಕ್ ಆಗ್ತಾ ಇರಲ್ವೋ ಆ ವ್ಯಕ್ತಿ ಬೇರೆಯವರಿಂದ ಲವ್ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂದ್ರೆ ಲೈಕ್ ಅದು ತಪ್ಪು ಅಂತ ಹೇಳ್ತಾ ಇಲ್ಲ. ಉದಾಹರಣೆಗೆ ನಮ್ಮ ಹತ್ರ ಯಾವ ವಸ್ತು ಇರೋದಿಲ್ವೋ ಅದು ಬೇರೆಯವ್ರ ಹತ್ರ ನಾವು ಬಯಸ್ತೀವಿ. ನಮ್ಮನ್ನ ನಾವ್ ಯಾವಾಗ್ಲೂ ಪ್ರೀತಿಸ್ಕೊಳ್ಳೋದಿಲ್ವೋ, ಬೇರೆಯವ್ರು ನನ್ನನ್ ಪ್ರೀತಿಸ್ಲಿ, ಅವ್ರು ನನ್ನನ್ ಅರ್ಥ ಮಾಡ್ಕೊಳ್ಳಿ, ನಾವು ಪ್ರೀತಿ ಕೊಡ್ಲಿಕ್ಕೆ ರೆಡಿ ಇದೀವಿ, ನಾವು ಪ್ರೀತಿಸ್ತೀವಿ ನಾವು ಪ್ರೀತಿಸ್ತೀವಿ ಅಂತ ಹೇಳ್ಕೊಳ್ತೀವಿ. ಬಟ್ ರಿಯಾಲಿಟಿಲಿ ಅದು ಆತರ ಇರೋದಿಲ್ಲ. ಅವರೇ ನಮ್ಮನ್ ಪ್ರೀತಿಸ್ಬೇಕು, ಅವರೇ ನಮ್ಮನ್ ನೋಡ್ಕೊಳ್ಬೇಕು, ಅವರೇ ನಮ್ಮನ್ ಕೇರ್ ಮಾಡ್ಬೇಕು. ಸೊ ಈ ತರನೇ ಸಾಕಷ್ಟು ಜನಕ್ಕೆ ಇರುತ್ತೆ. ಉದಾಹರಣೆಗೆ ನಾನ್ ತುಂಬಾ ಜನ ಕೇಳ್ತೀನಿ, ಯಾಕೆ ನಿನ್ಗೆ ಆ ಪರ್ಸನ್ ನ ಇಷ್ಟ ಪಡ್ತಾ ಇದ್ದೀರಾ, ಅವರೇ ನಿಮ್ ಲೈಫಲ್ಲಿ ಬರ್ಬೇಕು ಅಂತ ಕೇಳೋದಾದ್ರೆ, ಕೆಲವು ಜನ ಹೇಳ್ತಾರೆ ಅವರು ನನ್ನ ಲೈಫಲ್ಲಿ ಬಂತು ಅಂದ್ರೆ ನಾನು ಅಹ್ ತುಂಬಾ ಏನು ಅವ್ರು ತುಂಬಾ ಸಪೋರ್ಟ್ ಆಗಿ ನಿಲ್ತಾರೆ, ನನ್ಗೆ ತುಂಬಾ ಕೇರ್ ಮಾಡ್ತಾರೆ ನನ್ನ ಲೈಫಲ್ಲಿ, ಅಂಡ್ ಫೈನಾನ್ಷಿಯಲಿ ಸಪೋರ್ಟ್ ಮಾಡ್ತಾರೆ ನನಗೆ, ಮತ್ತೆ ಪ್ರತಿಯೊಂದಕ್ಕೂ ನನಗೆ ಎಲ್ಲದನ್ನು ಏನು ದುಡ್ಡಿನ ಹಣಕಾಸು ವಿಚಾರದಲ್ಲಾಗಿರ್ಬೋದು ಅಥವಾ ನನಗೆ ನೋಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು ಎಲ್ಲವೂ ಕೂಡ ಅವ್ರು ಮಾಡ್ತಾ ಹೋಗ್ತಾರೆ ಅಂತ ಈ ತರ ಹೇಳ್ತಾರೆ. ಇನ್ನ ಕೆಲವ್ರು ಹೇಳ್ತಾರೆ ದಟ್ ಆ ಹುಡುಗಿ ಆ ಹುಡುಗಂಗೆ ಇವಾಗ ಒಂದ್ ಸ್ವಲ್ಪ ದಿನದ ಹಿಂದೆ ಈ ತರ ಮಾತಾಡ್ಬೇಕಾದ್ರೆ ನನ್ನ ಸ್ಟೂಡೆಂಟ್ ಒಬ್ರು ಹೇಳಿದ್ರು, ಸೊ ಆ ಹುಡ್ಗಿನೇ ಏನಕ್ಕೆ ಇಷ್ಟ ಆಗ್ಬೇಕು, ಇಷ್ಟ ಪಡ್ತೀರಾ ನೀವು, ಆ ಹುಡ್ಗಿನೇ ಏನಕ್ಕೆ ಬೇಕು ಅಂತ ಹೇಳ್ತೀರಾ ಅಂತ ಅಂದಾಗ ಅವ್ರು ಹೇಳಿದ್ ಇಷ್ಟೇ, ಮೇಡಮ್ ಅವಳಲ್ಲಿ ತುಂಬಾ ತಾಳ್ಮೆ ಇದೆ, ಅಂದ್ರೆ ತನ್ನಲ್ಲಿ ಯಾವ ಒಂದು ಗುಣ ಇಲ್ವೋ, ಇವಾಗ ತನಗೆ ಕೋಪ ಅಂತ ಅಂದ್ರೆ ಆ ಹುಡ್ಗಿಲಿ ಆ ತಾಳ್ಮೆನ ನೋಡಿದ್ರೆ ಅಥವಾ ತುಂಬಾ ಕೇರಿಂಗ್ ನೋಡ್ತು ಅಂತಂದ್ರೆ ಆ ಹುಡ್ಗಿನ ಅಟ್ರಾಕ್ಟ್ ಮಾಡೋದು, ಅಂದ್ರೆ ಅಪೋಸಿಟ್ ಆಗಿರೋದು. ಆ ತಾನು ಡಾರ್ಕ್ ಇದ್ರೆ ಆ ಹುಡ್ಗಿ ತುಂಬಾ ಫೇರ್ ಇದ್ದಾಳೆ, ತುಂಬಾ ಚೆನ್ನಾಗಿದ್ದಾಳೆ ಅಂತ ಈ ರೀತಿ ಅಟ್ರಾಕ್ಟ್ ಮಾಡುವಂಥದ್ದು. ಅಥವಾ ತನ್ನಲ್ಲಿ ಯಾವ ಗುಣ ಇಲ್ವೋ ಆ ಗುಣ ಆ ಹುಡ್ಗಿಲಿ ಇತ್ತು ಅಂತಂದ್ರೆ ಅಥವಾ ಆ ಹುಡ್ಗನಲ್ಲಿ ಇತ್ತು ಅಂತಂದ್ರೆ ಅವ್ರನ್ನ ಅಟ್ರಾಕ್ಟ್ ಮಾಡುವಂಥದ್ದು. ಇಲ್ಲ ಅಂತಂದ್ರೆ ಚಿಕ್ಕ ವಯಸ್ಸಲ್ಲಿ ಆ ತಂದೆ ಕುಡಿತಾ ಇತ್ತು ಅಂದ್ರೆ, ಆಮೇಲೆ ಸ್ಮೋಕಿಂಗ್ ಇತ್ತು ಅಂತಂದ್ರೆ, ಈ ತರ ಕೆಟ್ಟ ಚಟಗಳು ಇತ್ತು ಅಂತಂದ್ರೆ ಆ ಹುಡುಗನಲ್ಲಿ ಆ ಚಟ ಇಲ್ಲ ಅಂತ ತುಂಬಾ ಆ ಇಷ್ಟ ಪಡುವಂತದ್ದು ಇರ್ಬೋದು. ಈ ತರ ಸಾಕಷ್ಟು ಗುಣಗಳು ಇರ್ತವೆ. ಇದ್ರಲ್ಲಿ ಒಂದು ಈ ತರನೇ ನೀವು ಅಟ್ರಾಕ್ಟ್ ಮಾಡ್ತೀರಾ, ಆ ಅದೇ ತರ ಬರ್ಬೇಕು ಆ ತರ ಏನು ಇಲ್ಲ. ಯಾವ್ದೋ ಒಂದು ಗುಣದಲ್ಲಿ ಈ ನೀವು ಪರ್ಸನ್ಸ್ ನ ಅಟ್ರಾಕ್ಟ್ ಮಾಡಿರ್ತೀರಾ, ಬಟ್ ಅದು ನಿಮಗೆ ಗೊತ್ತಿರಲ್ಲ ಇದು ಎಷ್ಟು ದಿನ ಸಸ್ಟೈನ್ ಆಗತ್ತೆ, ಈ ರಿಲೇಶನ್ಶಿಪ್ ಚೆನ್ನಾಗಿ ಉಳ್ಕೊಳ್ಳುತ್ತಾ, ಈ ಒಂದು ಲವ್ ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದಾ ನಮ್ಮ ಲೈಫ್ ಅಲ್ಲಿ, ಇದ್ ಯಾವ್ದು ಕೂಡ ನಮ್ಗೆ ಗೊತ್ತಿರಲ್ಲ. Because ಆ ಕ್ಷಣಕ್ಕೆ ನಮ್ಗೆ ಆ ಮೊಮೆಂಟಿಗೆ ಇಷ್ಟ ಆಗಿರ್ತಾರೆ ಅಂಡ್ ಅದ್ರಲ್ಲಿ ನಾವು ಕಳ್ದು ಹೋಗ್ಬಿಟ್ಟಿರ್ತೀವಿ. ಸೊ ಇದ್ರಲ್ಲಿ ಎರಡು ಫ್ಯಾಕ್ಟ್ಸ್ ಹುಟ್ಟತ್ತೆ, ಒಂದು ಫ್ಯಾಂಟಸಿ ಲವ್, ಇನ್ನೊಂದು ರಿಯಲ್ ರಿಯಲ್ ಲವ್. ಈ ಫ್ಯಾಂಟಸಿ ಲವ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಆ ನಾವು ಒಂದು ಈಗ ಹಾಲಿವುಡ್ ಮೂವಿ ನೋಡ್ತೀವಲ್ಲ, ಹಾಲಿವುಡ್ ಮೂವಿ ನೋಡಿದಾಗ ಅದ್ರಲ್ಲಿ ಒಂದು ಫ್ಯಾಂಟಸಿ ಮೂವೀಸ್ ತುಂಬಾ ತೋರಿಸ್ತಾರೆ. ಹೇಗೆ ಅಂದ್ರೆ ನಮ್ಮನ್ನ ಇನ್ನೊಂದು ಪ್ರಪಂಚಕ್ಕೆ ಕರ್ಕೊಂಡೋಗಿ ಬಿಟ್ಬಿಡ್ತಾರೆ ಫ್ಯಾಂಟಸಿ ಮೂವೀಸ್ ಅಲ್ಲಿ. ಸೊ ಆ ಪ್ರಪಂಚ ಕರ್ಕೊಂಡೋಗಿ ಬಿಟ್ಟಾಗ ನಮ್ಗೆ ಮೂರ್ hour two and half hours ಗೊತ್ತಾಗೋದಿಲ್ಲ. ಮತ್ತೆ ಹೊರಗ್ ಬಂದಾಗ ರಿಯಲ್ ಆಗಿ ಬಂದಾಗ ನಮಗ್ ಗೊತ್ತಾಗುತ್ತೆ, ಓ ಇದು ನಮ್ಮ ಒಂದು ಜೀವನ ಅಂತ. ಸೊ ಅಷ್ಟು ಮುಳುಗೋಗಿರ್ತೀವಿ ಫ್ಯಾಂಟಸಿ ಲವ್ ಅಲ್ಲಿ. ಆ ಲವ್ ಅಲ್ಲಿ ಲೈಕ್ ಸರ್ಟೈನ್ ಡೇಸ್ ನಮಗೆ ಆ ಫ್ಯಾಂಟಸಿ ಮೂವಿಲಿ ಹೇಗೆ ಮುಳುಗಿರ್ತೀವಲ್ಲ, ಒಂದು ಡ್ರೀಮ್ ವರ್ಲ್ಡ್ ಅಲ್ಲಿ ಮುಳುಗಿರ್ತೀವಲ್ಲ, ಆ ತರ ಫೀಲ್ ಆಗ್ತಾ ಇರತ್ತೆ. ಅಂದ್ರೆ ಯಾವ್ದ್ರ ಕಡೆಗೆ ಆ ಯೋಚನೆ ಇರಲ್ಲ, ತುಂಬಾ ಆರಾಮಾಗಿ ತುಂಬಾ ಈ ಲವ್ ಅನ್ನೋದನ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿರ್ತೀವಿ ಅಂಡ್ ಆ ರಿಲೇಶನ್ಶಿಪ್ ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿರ್ತೀವಿ. ಬಟ್ ನಮ್ಗೆ ಯಾವ್ದು ಗೊತ್ತಾಗ್ತಾ ಇರೋದಿಲ್ಲ ಏನಂತ. ಅಂದ್ರೆ ಫ್ಯಾಂಟಸಿ ಮೂವಿ ನೋಡ್ದಂಗೆ ನಾವು ಫ್ಯಾಂಟಸಿಲಿ ಮುಳುಗ್ಬಿಟ್ಟಿರ್ತೀವಿ, ನಮ್ಮ ಒಂದು ಓನ್ ವರ್ಲ್ಡ್ ಅಲ್ಲಿ ಮುಳುಗ್ಬಿಟ್ಟಿರ್ತೀವಿ. ಎಗೇನ್ ಒಂದಷ್ಟು ದಿನ ಇದೇ ಕಂಟಿನ್ಯೂ ಆಗುತ್ತೆ. ಅಂದ್ರೆ ಇವಾಗ ಹೇಗ್ ಮೂರ್ ಅವರ್ ಮೂವಿನ ನೋಡ್ತೀವಲ್ಲ, ಹಾಗೆ ಸುಮಾರು ತಿಂಗಳುಗಳು ವರ್ಷಗಳು ಎಂಜಾಯ್ ಮಾಡ್ತಿರ್ತೀವಿ ಅಂಡ್ ಆ ರಿಲೇಶನ್ಶಿಪ್ ಚೆನ್ನಾಗೇ ಇರುತ್ತೆ. ಬಟ್ ಸಡನ್ಲಿ ಯಾವಾಗ ಆ ಒಂದು ಫ್ಯಾಂಟಸಿ ಮೂವಿ ಮುಗ್ದಂಗೆ ಈ ಒಂದು ಪೀರಿಯಡ್ ಮುಗಿಯುತ್ತೆ, ಅವಾಗ ರಿಯಾಲಿಟಿಗೆ ಬರ್ತೀವಿ. ರಿಯಾಲಿಟಿಲಿ ಯಾವ ಒಂದು ಆ ಉದಾಹರಣೆಗೆ ಒಬ್ಬ ವ್ಯಕ್ತಿಗೆ ಎಲ್ಲಾ ವ್ಯಕ್ತಿಗಳಿಗೂ ಎಲ್ಲಾ ಕ್ವಾಲಿಟೀಸು ಇರುತ್ತೆ, ಯಾವ್ದು ಹೈಡ್ ಮಾಡ್ಕೊಂಡು ಅಥವಾ ಯಾವ್ದು ಇಲ್ದಲೆ ಕೊರತೆ ಇಲ್ಲ, ಎಲ್ಲರಿಗೂ ಎಲ್ಲಾ ಗುಣಗಳು ಇರುತ್ತೆ. ಬಟ್ ನಿಮಗೆ ಯಾವ ಗುಣ ಇಷ್ಟನೋ ಆ ಗುಣ ನೀವು ನೋಡ್ತಾ ಇರ್ತೀರ ಫ್ಯಾಂಟಸಿ ಇದ್ದಾಗ. ಅಂದ್ರೆ ಉದಾಹರಣೆಗೆ ಒಂದು ಟಿವಿ ನೋಡ್ತಾ ಇತ್ತು ಅಂತಂದ್ರೆ ನಾನು ಒಂದು ಚಾನೆಲ್ ನ ನೋಡ್ತಾ ಇರ್ತೀನಿ, ಉದಾಹರಣೆಗೆ ಸ್ಪೋರ್ಟ್ಸ್ ಚಾನೆಲ್ ನೋಡ್ತಿರ್ತೀನಿ. ಬಟ್ ಅದ್ ಹಂಗನ್ಬಿಟ್ಟು ಕನ್ನಡ ಚಾನೆಲ್ ಇಲ್ಲ, ಹಿಂದಿ ಚಾನೆಲ್ ಇಲ್ಲ, ತೆಲುಗು ಇಲ್ಲ ಅಂತಲ್ಲ, ಎಲ್ಲವೂ ಇದಾವೆ. ಬಟ್ ನಿಮ್ ಮುಂದೆ ಪ್ಲೇ ಆಗ್ತಿರೋದು ಒಂದು ಸ್ಪೋರ್ಟ್ಸ್ ಚಾನೆಲ್. ಸೊ ಹಾಗೇನೆ ವ್ಯಕ್ತಿಯಲ್ಲಿ ಬೇರೆ ಗುಣಗಳಿಲ್ಲ ಅಂತಲ್ಲ, ಬಟ್ ನಿನ್ನ ಮುಂದೆ ಯಾವ್ದು ಬರ್ತಾ ಇದೆ ಅದನ್ನ ನಾವು ನೋಡ್ ಮರಳಾಗಿರ್ತೀವಿ. ಸೊ ಯಾವಾಗ ಈ ಒಂದು ಫ್ಯಾಂಟಸಿ ಮುಗ್ದಿ ರಿಯಾಲಿಟಿಗೆ ಬರ್ತೀವಿ, ಅವಾಗ ರಿಯಲ್ ಪ್ರಾಬ್ಲಮ್ ಶುರುವಾಗತ್ತೆ. ಅಂದ್ರೆ ಒಂದು ಇಂಟ್ರೆಸ್ಟ್ ಕಳ್ಕೊಳ್ಳೋದಿರ್ಬೋದು, ಹ್ಯಾಂಡಲ್ ಮಾಡ್ಲಕ್ ಬರ್ದಲೇ ಇರ್ಬೋದು, ಅಥವಾ ಬೇರೆಯವರಿಂದ ಥರ್ಡ್ ಪರ್ಸನ್ ಇಂದ ಪ್ರಾಬ್ಲಮ್ ಆಗ್ತದೆ ಅಂತ ಇರ್ಬೋದು. ಸೊ ಈ ಒಂದು ಸಾಕಷ್ಟು ಈ ತರ ವಿಚಾರಗಳು ಬರೋದು, ಅಂಡ್ ಅಂದ್ರೆ ನಡುವೆ ಬ್ರೇಕಪ್ಸ್ ಆಗೋದಿರ್ಬೋದು, ಡಿವೋರ್ಸ್ ಆಗೋದಿರ್ಬೋದು, ಅಥವಾ ಬೇರೆ ಬೇರೆ ಒಂದು ಸಿಚುಯೇಷನ್ಸ್ ಕ್ರಿಯೇಟ್ ಆಗ್ಬೋದು. ಈ ತರ ಎಲ್ಲ ಸಾಕಷ್ಟು ಸಿಚುಯೇಷನ್ ಕ್ರಿಯೇಟ್ ಆಗಿ ನಮ್ಮ ಒಂದು ಲೈಫ್ ಏನಾಗುತ್ತೆ ಅಂತಂದ್ರೆ ಕೊನೆಗೆ ನಂದೇನು ತಪ್ಪಿಲ್ಲ, ಅವ್ರ ತಪ್ಪು, ಅವ್ರು ಏನು ಇದು ಅಪರಾಧ ಹೊರಿಸ್ತಾ ಇದಾರೆ, ನಂದೇನು ಇಲ್ಲ, ಈ ತರ ಒಂದು ಜಗಳಗಳಾಗಿರ್ಬೋದು, ಒಂದು ಮನಸ್ತಾಪಗಳಾಗಿರ್ಬೋದು, ಈ ತರ ಕೊನೆಗೆ ಎಂಡ್ ಆಗ್ತವೆ. ಅದೇ ರಿಯಲ್ ಲವ್ ಅಲ್ಲ, ರಿಯಲ್ ಲವ್ ಅನ್ನೋದಾದ್ರೆ ಏನೊಂದು ಫ್ಯಾಂಟಸಿ ಅಂತ ಅಂದ್ರಲ್ಲ, ಅದು ಮುಗಿದ್ರು ಕೂಡ ರಿಯಲ್ ಲವ್ ಅಲ್ಲಿ ಲವ್ ಅಂತ ಉಳ್ಕೊಂತ ಹೋಗುತ್ತೆ. ಇದ್ರಲ್ಲಿ ನೀವು ಎರಡ್ ಫ್ಯಾಕ್ಟ್ ನ ಗಮನಿಸ್ತಾ ಹೋದ್ರೆ ನಿಮ್ದು ಯಾವ ಲವ್ ಅನ್ನೋದು ನೀವು ಡಿಸೈಡ್ ಮಾಡ್ಕೊಳ್ಬೇಕು. ಅರ್ಥ ಆಯ್ತಾ? ಇದ್ರಲ್ಲಿ ನಿಮ್ ಲವ್ ಯಾವ್ದು, ಫ್ಯಾಂಟಸಿನ ರಿಯಲ್ ಲವ್? Because ತುಂಬಾ ಜನ ಹೇಳ್ತಾರೆ, ಮೇಡಮ್ ಇಲ್ಲ ನಾನು ರಿಯಲ್ ಆಗೇ ಲವ್ ಮಾಡಿದ್ದೀನಿ, ಅವ್ರು ಅಷ್ಟು ವರ್ಷದಿಂದ ಲವ್ ಮಾಡಿದ್ದೀನಿ. ಬಟ್ ಏನೇ ಆದ್ರೂನು ನೀವು ಅಟ್ರಾಕ್ಟ್ ಮಾಡಿರೋ ಲವ್ ನ ನಿಮಗ್ ಸಿಕ್ಕಿರೋದು. ಅಂದ್ರೆ ನೀವ್ ಏನ್ ಬಯಸಿದಿರ ನಿಮ್ಮ ಲೈಫ್ ಅಲ್ಲಿ, ನೀವ್ ಏನ್ ಬಯಸಿದಿರ ಲವ್ ನ, ಅದನ್ನ ನೀವು ಅಟ್ರಾಕ್ಟ್ ಮಾಡಿರ್ತದು. ಅವ್ರಾಗೆ ಸುಮ್ನೆ ಬಂದ್ಬಿಡಿಲ್ಲ. Because ನಮ್ಮಲ್ಲಿ ಯಾವಾಗ ಒಂದು ಲೋನ್ಲಿತನ ಅಂದ್ರೆ, ನೀವು ಯಾಕೆ ಒಬ್ರು ಜೀವನದಲ್ಲಿ ಬೇಕು, ಅಫ್ಕೋರ್ಸ್ ಬಾಳ ಸಂಗಾತಿಯಾಗಿ ಎಲ್ಲರಿಗೂನು, ಪ್ರತಿಯೊಬ್ಬ ಮನುಷ್ಯಂಗೂ ಬಾಳ ಸಂಗಾತಿ ಬೇಕು. ಬಟ್ ಬಾಳ ಸಂಗಾತಿಯನ್ನ ಆಯ್ಕೆ ಮಾಡ್ಲಿಕ್ಕಿಂತ ಮುಂಚೆ ನಾವು ಲವ್ ಅನ್ನೋ ಒಂದು ಕಾನ್ಸೆಪ್ಟ್ ಹೋಗ್ತೀವಿ. ಅಂತಂದ್ರೆ ಲವ್ ಅನ್ನೋ ಒಂದು ಇದ್ರಲ್ಲಿ ಪ್ಯೂರ್ ಹಾರ್ಟ್ ಅಂಡ್ ಏನು ಆ ಒಂದು ಪೀರಿಯಡ್ ನ ಎಂಜಾಯ್ ಮಾಡೋದಾಗಿರ್ಬೋದು, ಒಂದು ಬಾಳ ಸಂಗಾತಿ ಆಯ್ಕೆಯಲ್ಲಿ ಈ ತರ ಸಾಕಷ್ಟು ಚಟುವಟಿಕೆಗಳು ನಡೆಯುತ್ತೆ. ಬಟ್ ಈ ಒಂದು ಫ್ಯಾಂಟಸಿ ಆಗಿತ್ತು ಅಂತಂದ್ರೆ ಲೈಕ್ ಗೊತ್ತಾಗೋದಿಲ್ಲ, ಬಟ್ ರಿಯಲ್ ಆಗಿತ್ತು ಅಂತಂದ್ರೆ ರಿಯಲ್ ಆಗಿ ಅವರು ಮದ್ವೆ ಆಗಿ ಚೆನ್ನಾಗಿರ್ತಾರೆ. ಸೊ ಈ ತರ ನಿಮ್ಗೆ ನಾನು ಬೇರೆ ತಪ್ಪು ತಪ್ಪು ಹೇಳ್ತಿದೀನಿ ಅಂತ ನಿಮ್ಗೆ ಅನ್ಸ್ತಾ ಅಂತ ಅನ್ಸ ಅನ್ಸ್ಬೋದು. Because ಇಲ್ಲ ಮೇಡಮ್ ನಂದು ರಿಯಲ್ ಲವ್ ರಿಯಲ್ ಲವ್ ಅಂತ, ಬಟ್ ನೀವ್ ಅಟ್ರಾಕ್ಟ್ ಮಾಡಿರೋದೇ ನಿಮಗ್ ಬರ್ತಾ ಇರೋದು. ಸೊ ಹಾಗಾಗಿ ಒಂದ್ ಸೆಕೆಂಡ್, ಒಂದು ಹೆಲ್ತ್ ಆಗಿರ್ಬೋದು, ಮನೆ ಆಗಿರ್ಬೋದು, ರಿಲೇಶನ್ಶಿಪ್ ಆಗಿರ್ಬೋದು ಅಂಡ್ ಕರಿಯರ್ ಆಗಿರ್ಬೋದು, ನಮ್ಮ ಇಡೀ ಜೀವನನೇ ನಾವು ಏನು ಯೋಚನೆ ಮಾಡ್ತೀವೋ ಅದನ್ನೇ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ. ಅಂದ್ರೆ ನಮ್ಮ ಮನ್ಸಲ್ಲಿ ಲೈಕ್ ಇವಾಗ ಪರ್ಸನ್ ನ ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂತ ಇತ್ತು ಅಂದ್ರೆ ಏನಕ್ಕೆ ಮ್ಯಾನಿಫೆಸ್ಟ್ ಮಾಡ್ತೀರಾ ಅಂತ ಅಂದ್ರೆ, ಇಲ್ಲ ಜೀವನ ಒಂಟಿ ಅನ್ಸುತ್ತೆ, ಬೇಜಾರ್ ಅನ್ಸುತ್ತೆ, ಒಂಥರ ಚಡಪಡಿಕೆ ಅನ್ಸುತ್ತೆ, ನನ್ಗೆ ಯಾರಾದ್ರೂ ಬೇಕು, ಸಂಗತಿಯಾಗಿ ಯಾರಾದ್ರೂ ಬೇಕು ಅಂತ ಹೇಳ್ತೀವಿ. ಬಟ್ ನಿಮ್ಮ ಒಂದು ಏನು ಲೋನ್ಲಿ ಫೀಲ್ ಆಗತ್ತೆ ಅಂತ ಅಂದ್ರೆ ನಿಮ್ಮ ಒಂದು ಓನ್ ಕಂಪ್ನಿ ನಿಮಗೆ ಬೋರ್ ಆಗ್ತಾ ಇದೆ, ಓನ್ ಕಂಪ್ನಿ ನಿಮಗೆ ಒಂದು ಬೇಜಾರ್ ತರಿಸ್ತಾ ಇದೆ ಅಂದ್ರೆ ನಿಮ್ಮ ಒಂದು ಓನ್ ಕಂಪ್ನಿಲಿ ಬಂದು ಅವರು ಎಂಜಾಯ್ ಮಾಡ್ಲಿಕ್ಕೆ ಆಗಲ್ಲ. ಅಂದ್ರೆ ನಿಮ್ಮ ಒಂದು ಪಾರ್ಟ್ನರ್ ಬಂದು ನಿಮ್ಮ ಕಂಪ್ನಿಲಿ ಹೇಗೆ ಎಂಜಾಯ್ ಮಾಡ್ಲಿಕ್ಕಾಗತ್ತೆ? ನಿಮ್ಮ ಓನ್ ಕಂಪ್ನಿ ನಿಮಗ್ ಬೋರ್ ಅಲ್ವಾ? ಸೊ ಹಾಗಾಗಿ ಫಸ್ಟ್ ಇದ್ರಲ್ಲಿ ನೀವು ಏನ್ ತಿಳ್ಕೊಳ್ತೀರಾ ಅಂತ ಅಂದ್ರೆ, lonely persons attract lonely person, not lovely person. Lovely person ನ ನೀವ್ ಯಾವತ್ತೂ ಅಟ್ರಾಕ್ಟ್ ಮಾಡ್ಲಿಕ್ಕಾಗಲ್ಲ. ಲೋನ್ಲಿ ಇತ್ತು ಅಂದ್ರೆ ಲೋನ್ಲಿ ಪರ್ಸನ್ಸ್ ನ ಅಟ್ರಾಕ್ಟ್ ಮಾಡ್ತೀರಾ. ಅಂಡ್ ಯಾವ ರೀತಿ ನಿಮ್ಮ ಒಂದು ಮೈಂಡ್ ಸೆಟ್ ಇರುತ್ತೆ ಆ ತರ ವ್ಯಕ್ತಿಗಳನ್ನೇ ಅಟ್ರಾಕ್ಟ್ ಮಾಡ್ತೀರಾ. ಅಂಡ್ ಅಗೇನ್ ನೀವು ನೀವು ಒಂದು ಕೊರಗಲ್ಲಿ ನನ್ಗೆ ಸಪೋರ್ಟಿವ್ ಕೇರ್ ಮಾಡಕ್ ಯಾರು ಇಲ್ಲ, ನನ್ಗೆ ಸಪೋರ್ಟಿಗೆ ಯಾರು ಇಲ್ಲ, ನನ್ ಫೈನಾನ್ಷಿಯಲಿ ಆ ನನ್ಗೆ ಯಾರು ಹೆಲ್ಪ್ ಮಾಡೋರಿಲ್ಲ, ಹಾಗಾಗಿ ನನ್ಗೆ ಒಬ್ರು ಪಾರ್ಟ್ನರ್ ಬೇಕು, ಈ ತರ ಎಲ್ಲ ನೀವು ಯೋಚನೆ ಮಾಡ್ಕೊಳ್ತಾ ಇತ್ತು ಅಂತ ಅಂದ್ರೆ ನಿಮ್ಮನ್ನ ನೀವು ಫಸ್ಟ್ ಲವ್ ಮಾಡಿ. ಈ ತರ ಯೋಚನೆ ಮಾಡ್ತಿತ್ತು ಅಂತ ಅಂದ್ರೆ ನೀವು ಅದೇ ತರ ವ್ಯಕ್ತಿಗಳನ್ನ ಅಟ್ರಾಕ್ಟ್ ಮಾಡ್ತೀರಾ. Then ಮತ್ತೆ ನೀವು ನನ್ನ ಲೈಫಲ್ಲಿ ಬರೋರೆಲ್ಲ ಇಂಥವ್ರೆ, ನನ್ನ ಲೈಫಲ್ಲಿ ಬಂದು ಲೈಕ್ ಈ ತರ ಎಲ್ಲ ನನಗೆ ಇನ್ನೂ ಟ್ರಬಲ್ ಕೊಟ್ಬಿಟ್ಟು ಹೋಗ್ತಾರೆ, ಅಂಡ್ ಬೇರೆ ಪರ್ಸನ್ಸ್ ಯಾರೇ ನನ್ನ ಜೀವನದಲ್ಲಿ ಬಂದ್ರು ನನ್ನ ಜೊತೆ ಚೆನ್ನಾಗಿರ್ಲಿಕ್ಕೆ ಆಗೋದಿಲ್ಲ. ಸೊ ಅಗೈನ್ ಮತ್ತೆ ನಾವು ಫೀಲಿಂಗಿಗೆ ಹೋಗೋದಾಗಿರ್ಬೋದು ಅಥವಾ ಡಿಪ್ರೆಷನ್ಗೆ ಹೋಗೋದಾಗಿರ್ಬೋದು, ಈ ತರ ಎಲ್ಲ ಆ, ಮಾಡ್ತಾ ಹೋಗ್ತೀವಿ. ಹಾಗಾಗಿ ಇವತ್ತು ನಾವ್ ಏನನ್ನ ಆ, ಅಂದ್ರೆ ಪಾರ್ಟ್ನರ್ನ ಅಟ್ರಾಕ್ಟ್ ಮಾಡಿದೀವಿ, ಎಲ್ಲವೂ ನಾವು ಅಟ್ರಾಕ್ಟ್ ಮಾಡಿರೋಂಥದ್ದೇ. ಅವರಾಗೆ ಬಂದು ನಮ್ಮ ಬಲೆಗೆ ಸಿಕ್ಕಿರಲ್ಲ. ನಾವು ಸೆಳೆತದಿಂದ, ಅಂದ್ರೆ ನಾವ್ ಹೇಗೆ ಒಂದು ಶಕ್ತಿ ನಮ್ಮ ಒಂದು ಸಬ್ ಕಾನ್ಶಿಯಸ್ ಮೈಂಡ್ ಮತ್ತೆ ಒಂದು ಯೂನಿವರ್ಸಲ್ ಎನರ್ಜಿಗೆ ಫ್ರೀಕ್ವೆನ್ಸಿ ಮ್ಯಾಚ್ ಆದಾಗ ಆ ಒಂದು ವೈಬ್ಸ್ ಬರುತ್ತೆ ಅಂತ ಅನ್ನಲ್ಲ, ಅದೇ ತರ ನಿಮ್ಮ ಒಂದು ವೈಬ್ಸ್ ಅವ್ರ ವೈಬ್ಸ್ ಮ್ಯಾಚ್ ಆದಾಗ ಅದು ಪಾಸಿಟಿವ್ ಆಗಿದ್ರೆ ಪಾಸಿಟಿವ್ ಆಗಿ ಹೋಗುತ್ತೆ ನಮ್ಮ ಲೈಫ್. ಬಟ್ ಯಾವ.